ಆದರೂ ಸಹ ನಮಗೆ ಸರ್ಕಾರ ಇಲ್ಲಿವರೆಗೂ ಯಾವುದೇ ರೀತಿಯ ಸ್ಪಂದಿಸಿಲ್ಲ. ನಮ್ಮ ಒಂದು
ಸರ್, ಈ ಸರ್ಕಾರದ ಬಗ್ಗೆ ನಾವು ಧಿಕ್ಕಾರ ಕೂಡ ಹಾಕಕ್ಕೆ ರೆಡಿ ಇದ್ದೀವಿ ಸರ್.
ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಪಾವಗಡ ತಾಲೂಕು ಗ್ರಾಮಾಡಳಿತ ಅಧಿಕಾರಿಗಳು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರ ನಾಲ್ಕನೇ ದಿನವೂ ಪಾವಗಡ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಮುಂದುವರೆದಿದೆ. ಇತ್ತೊಂದು ಕಡೆ ಸದಾ ಜನಜಂಗುಳಿಯಿಂದ ಕೂಡಿದ್ದ ಕಚೇರಿ ಮೌನಕ್ಕೆ ಜಾರಿದೆ. ನಮಗೆ ಆ ಕೆಲಸ ಆಗಬೇಕು, ನಮಗೆ ಈ ಕೆಲಸ ಆಗಬೇಕು ಅಂತ ರೈತರು, ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ಹೊತ್ತುಕೊಂಡು ಆಡಳಿತ ಕಚೇರಿಗಳಿಗೆ ಹೆಜ್ಜೆ ಹಾಕಿ ಕೆಲಸವಾಗದೆ ಸಪ್ಪೆ ಮುಖದೊಂದಿಗೆ ವಾಪಸ್ ಆಗ್ತಾ ಇರುವಂಥ ದೃಶ್ಯ ಸಾಮಾನ್ಯವಾಗಿದೆ. ಕಾರಣ ಆಡಳಿತಾಧಿಕಾರಿಗಳು ಬೀದಿಗೆ ಬಂದಿರೋದ್ರಿಂದ. ಇಲ್ಲಿಗೆ 4 ದಿನಗಳನ್ನು ಪೂರೈಸಿದ ಗ್ರಾಮಾಡಳಿತಾಧಿಕಾರಿಗಳು ತಮ್ಮ ಬೇಡಿಕೆಯನ್ನ ಈಡೇರಿಸಿದ ಹೊರತು ಮುಷ್ಕರ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಎನ್ನುವುದು ಕಂಡುಬಂತು. ಇದನ್ನ ಕಂಡಾಗ ಜನರ ಸಮಸ್ಯೆ ಪರಿಹರಿಸುವ ಅಧಿಕಾರಿಗಳ ಸಮಸ್ಯೆಗೆ ನ್ಯಾಯ ಕೊಡೋರು ಯಾರು ಅಂತ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಪ್ರಶ್ನೆ ಕಾಡ್ತಾ ಇದೆ. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ರಾಜ್ಯ ಜಂಟಿ ಪ್ರಧಾನ ಕಾರ್ಯದರ್ಶಿ ರಂಜಿತ್ ಕುಮಾರ್ ಅವರು ಮಾತನಾಡಿ, ಒಂದನೇ ಹಂತದ ಮುಷ್ಕರದ ಯಾವುದೇ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸದೇ ಇರುವ ಕಾರಣ ಸೋಮವಾರದಿಂದ ಮತ್ತೆ ರಾಜ್ಯವ್ಯಾಪ್ತಿ ಎರಡನೇ ಹಂತದ ಮುಷ್ಕರ ಆರಂಭವಾಗಿದೆ. ನಮ್ಮ ಬೇಡಿಕೆ ಈಡೇರಿಸುವಂತೆ ಸರ್ಕಾರವನ್ನು ಆಗ್ರಹಿಸಿ ಕಳೆದ ವರ್ಷ ರಾಜ್ಯಾದ್ಯಂತ ಮುಷ್ಕರ ನಡೆಸಲಾಗಿತ್ತು. ಸರ್ಕಾರ ಕಂದಾಯ ಇಲಾಖಾ ಅಧಿಕಾರಿಗಳು ಗ್ರಾಮ ಆಡಳಿತ ಅಧಿಕಾರಿಗಳ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವಂತೆ ಭರವಸೆ ನೀಡಿತ್ತು. ಅದರಂತೆ ಅದೇ ದಿನದಿಂದಲೇ ರಾಜ್ಯವ್ಯಾಪಿ ಮುಷ್ಕರ ಹಿಂಪಡೆಯಲಾಗಿತ್ತು. ಆದರೆ ಭರವಸೆ ನೀಡಿ 3 ತಿಂಗಳು ಕಳೆದರೂ ಕೂಡ ಇದುವರೆಗೂ ಸರ್ಕಾರವು ಈ ವೃಂದದ ನೌಕರರ ಬೇಡಿಕೆಗಳ ವಿಚಾರವಾಗಿ ಯಾವುದೇ ತೃಪ್ತಿಕರ ಕ್ರಮಗಳನ್ನು ಕೈಗೊಂಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಪಾವತಿ ಖಾತಾ ಆಂದೋಲನ ಕೈಬಿಡಬೇಕು, ಜೊತೆಗೆ ಅಂತರ್ಜಿಲ್ಲಾ ವರ್ಗಾವಣೆಗಾಗಿ ವಿಶೇಷ ಮಾರ್ಗಸೂಚಿ ರೂಪಿಸುವುದು, ಇನ್ನು ಸುಸಜ್ಜಿತ ಕಚೇರಿ ಸಹಿತ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕು, ಜೀವಹಾನಿಯಾಗುವ ಗ್ರಾಮ ಆಡಳಿತಾಧಿಕಾರಿ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ನೀಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಪಡಿಸಿದರು.
ಇಲ್ಲ, ಅದರಿಂದ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಇಂದಿಗೆ ನಾಲ್ಕನೇ ದಿನ ಆಗಿದೆ. ಆದರೂ ಸಹ ನಮಗೆ ಸರ್ಕಾರ ಇಲ್ಲಿವರೆಗೂ ಯಾವುದೇ ರೀತಿಯ ಸ್ಪಂದಿಸಿಲ್ಲ. ನಮ್ಮ ಒಂದು ಮೂಲಭೂತ ಸೌಕರ್ಯಗಳಾದ ಕಚೇರಿ, ನಮಗೆ ಆ ಕಚೇರಿಗೆ ಸಂಬಂಧಪಟ್ಟಂತೆ ಪೀಠೋಪಕರಣಗಳು, ಹಾಗೆ ನಮಗೆ ಬೇರೆ ವಿವಿಧ ಮೂಲ ಸೌಕರ್ಯಗಳಾದ ಕಂಪ್ಯೂಟರ್ ಇರ್ಬೋದು, ಸಿಸ್ಟಮ್ ಇರ್ಬೋದು, ಇವೆಲ್ಲ ಬೇಡಿಕೆಗಳನ್ನ ನಾವು ಸುಮಾರು 23 ಬೇಡಿಕೆಗಳನ್ನು ನಮ್ಮ ರಾಜ್ಯ ಸಂಘದ ವತಿಯಿಂದ ನೀಡಿದ್ದೀವಿ. ಆದರೂ ಸಹ ಬೇಡಿಕೆಗಳು ಬೇಡಿಕೆಗಳಾಗಿವೆ. ನಮ್ಮ ಸಮಸ್ಯೆಗಳು ಜ್ವಲಂತ ಸಮಸ್ಯೆಗಳಾಗಿದ್ದಾವೆ. ನಮಗೆ ಕಚೇರಿ ಬೇಡವಾ? ಕಚೇರಿ ಬೇಡವಾ? ಕಚೇರಿಗೆ ಸಂಬಂಧಪಟ್ಟಂತೆ ಪೀಠೋಪಕರಣಗಳು ಬೇಡವಾ? ಹಾಗೆ ಕಂಪ್ಯೂಟರ್ ಇತರೆ ಸಾಮಗ್ರಿಗಳು ಬೇಡವಾ? ಈ ಇಲ್ದಂಗೆ ಯಾವ ಥರ ಕೆಲಸ ಮಾಡೋಕ್ಕಾಗುತ್ತೆ ನಾವು? ಅದರಿಂದ ಈ ಮುಷ್ಕರವನ್ನು ನಾವು ಮುಂದುವರಿಸ್ತಾ ಇದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪ ಅವರು ಅಧಿಕಾರಿಗಳ ಮುಷ್ಕರಕ್ಕೆ ಬೆಂಬಲಿಸಿ ಆನಂತರ ಮಾತನಾಡಿದರು. ಬೇಡಿಕೆಗಳನ್ನು ಈಡೇರಿಸದೆ ಹೊರತು ಮುಷ್ಕರ ಬಿಡೋದಿಲ್ಲ. ಇದರ ಪರಿಣಾಮ ರೈತರು ಜನರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಕೂಡಲೇ ಬೇಡಿಕೆ ಈಡೇರಿಸಬೇಕು ಅಂತ ಒತ್ತಾಯಪಡಿಸಿದ್ರು. ಇನ್ನು ತಾಲೂಕು ಗ್ರಾಮ ಆಡಳಿತಾಧಿಕಾರಿ ಸಂಘದ ಅಧ್ಯಕ್ಷ ರಾಜೇಶ್ ಅವರು ಮಾತನಾಡಿ ಬೇಡಿಕೆ ಈಡೇರಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಅವರೇ ಬಂದು ಬೀದಿಗೆ ಬಂದು ಕುಂತಾಗ ನಮ್ಮಂಥವ್ರಿಗೆ ಕೆಲಸ ಆಗೋದಿಲ್ಲ. ಖಂಡಿತವಾಗಿ ಇದು ಸರ್ಕಾರ ಅವ್ಯವಸ್ಥೆ, ಇದು ಖಂಡಿಸ್ತೀವಿ ನಾವು. ಇನ್ನೊಂದು 2-3 ದಿನದ ಒಳಗೆ ನಮ್ಗೆ ಇದನ್ನು ಬಗೆಹರಿಸ್ತಾ ಇದ್ದರೆ ನಾವು ಕೂಡ ಕೃಷ್ಣ ಬೈರೇಗೌಡ ಹತ್ರ ಭೇಟಿಯಾಗಿದ್ರ ಬಗ್ಗೆ ದೊಡ್ಡದಲ್ಲಿ ಒಂದು ಚರ್ಚೆ ಮಾಡ್ತೀನಿ. ಯಾವುದೇ ಖಂಡಿತವಾಗಿ ನಾನು ಬಿಡೋದಿಲ್ಲ. ಇವ್ರ ಪರವಾಗಿ ನಮ್ಮ ಬೆಂಬಲ ಐತೆ ನಾಳೆ. ಯಾಕಂದ್ರೆ ನಾವು ಬರೋದೇ ತಾಲೂಕು ಆಫೀಸ್ಗೆ ಎಳೀತಾ ಇದ್ದೀವಿ. ಈ ಸೆಕ್ರೆಟರಿ 56 ಜನ ನಮ್ಮ Pavagada ತಾಲೂಕಿನಲ್ಲಿ ಸೆಕ್ರೆಟರಿ ಇದ್ದಾರೆ, ನಮ್ಮ ಮಾಹಿತಿ ಐತೆ. 56 ಜನದಲ್ಲಿ ಯಾವ ಸೆಕ್ರೆಟರಿಗಾನೆ ಒಂದು ಮೂಲಭೂತ ಸೌಕರ್ಯ ಒಂದು ಆಫೀಸ್ ತೋರಿಸಿ ಸಹ ಬಂದು ಅರ್ಥ ಮಾಡ್ಕೊಂಡು ಇನ್ನೊಂದು 2 ದಿನಕ್ಕೆ ಇದು ಬಗೆಹರಿಸಿದ್ರೆ ಒಂದು ನ್ಯಾಯ ಸಿಗ್ತಾ ಇತ್ತು. ಇಲ್ಲದಿದ್ರೆ ನಾನು ಇವರೆಲ್ಲ ಸೆಕ್ರೆಟರಿ ತಗೊಂಡೋಗಿ ರಸ್ತೆ ಮೇಲೆ ಕುಂಡ್ರಿಸಿ ಎಲ್ಲ ನಾನು ರೈತರನ್ನ ಕರ್ಕೊಂಡ್ಬಂದು ಸರ್ ಈ ಸರ್ಕಾರದ ಬಗ್ಗೆ ನಾವು ಧಿಕ್ಕಾರ ಕೂಡ ಹಾಕಕ್ಕೆ ರೆಡಿ ಇದ್ದೀವಿ ಸರ್.
ದಿನ ಸತತವಾಗಿ ಮುಷ್ಕರ ನಡೆಸ್ತಾ ಇದ್ದೀವಿ. ಆದರೆ ಸರ್ಕಾರದಿಂದ ಯಾವುದೇ ರೀತಿ ನಮಗೆ ಬೆಂಬಲವಾಗಿ ಯಾವುದು ಬೇಡಿಕೆ ಈಡೇರಿಸೋ ಭರವಸೆ ಇನ್ನೂ ಬಂದಿಲ್ಲ.
ಇನ್ನು ಈ ಒಂದು ಮುಷ್ಕರದ ಸಂದರ್ಭದಲ್ಲಿ ಆಡಳಿತ ಅಧಿಕಾರಿಗಳಾದಂತಹ ಗಿರೀಶ್, ರಾಮಲಿಂಗಪ್ಪ, ಕಿರಣ್ ಕುಮಾರ್, ರಮೇಶ್, ಶ್ರೀನಿವಾಸ್, ಸಂಜಯ್, ಚಂದ್ರಕಾಂತ್, ರವಿಕುಮಾರ್, ಅರುಣ್ ಕುಮಾರ್, ರಘುವೀರ್, ಪುನೀತ್, ಜಗದೀಶ್, ರಾಘವೇಂದ್ರ ರೆಡ್ಡಿ, ಆಸಿಫ್, ರಾಕೇಶ್, ಮಂಜುನಾಥ್, ಹಿಮಾಮ್ ಇನ್ನಿತರರು ಭಾಗವಹಿಸಿದ್ದರು.